ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದ ಶಾಸಕರಾದ ಬಸವರಾಜ ಮತ್ತಿಮೂಡ್ ಅವರು ಅಕ್ರಮ ಆಸ್ತಿ ಗಳಿಕೆ ಹಿನ್ನೆಲೆಯಲ್ಲಿ ಈ ಕುರಿತು ತನಿಖೆ ಮಾಡಬೇಕು ಎಂದು ಆಮ್ ಆದ್ಮಿ ಪಾರ್ಟಿಯ ಜಿಲ್ಲಾ ಅಧ್ಯಕ್ಷರಾದ ರಾಘವೇಂದ್ರ ಚಿಂಚನಸೂರ್ ಸರ್ಕಾರಕ್ಕೆ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿ ಗ್ರಾಮೀಣ ಮತಕ್ಷೇತ್ರಕ್ಕೆ ಬಸವರಾಜ ಮತ್ತಿಮೂಡ್ ಅವರು ಎರಡನೇ ಬಾರಿ ಶಾಸಕರಾಗಿದ್ದಾರೆ. ಅವರು ಶಾಸಕರಾದ ಮೇಲೆ ಗ್ರಾಮೀಣ ಮತಕ್ಷೇತ್ರದಲ್ಲಿ ಯಾವುದೇ ವಲಯದಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡಿಲ್ಲ. ಕೇವಲ ಭ್ರಷ್ಟಾಚಾರ ಮಾಡುವಲ್ಲಿಯೇ ತಮ್ಮ ಶಾಸಕರ ಅವಧಿ ಮುಗಿಸಿದ್ದಾರೆ. ಕೇವಲ 5 ವರ್ಷದಲ್ಲಿ ಅವರು 2018ರಂದು 2 ಲಕ್ಷ ಆದಾಯ ತುಂಬಿದ್ರು. ಆದ್ರೆ ಇಂದು ಅವರ ಪರಿವಾರ 65 ಲಕ್ಷ ರೂಪಾಯಿ ಆದಾಯ ತುಂಬಿದ್ದಾರೆ. 2018ರಲ್ಲಿ ಸುಮಾರು 50 ಎಕರೆ ಜಮೀನು ಇದ್ದು, 2023ರಲ್ಲಿ 200 ಎಕರೆ ಜಮೀನು ದಾಟಿದೆ. ಇವರ ಸುಮಾರು 3 ಕೋಟಿ ಇದ್ದ ಒಟ್ಟು ಆಸ್ತಿಯು ಇಂದು 250 ಕೋಟಿಗೆ ದಾಟಿದೆ. ಈ ಕುರಿತು ತನಿಖೆ ಮಾಡಬೇಕು ಎಂದು ಆಗ್ರಹಿಸಿದರು. ಇನ್ನು ಮತ್ತಿಮೂಡ್ ಅವರು ಚುನಾವಣೆಯ ಸಂದರ್ಭದಲ್ಲಿ ನನ್ನ ಮೇಲೆ ಯಾವುದೇ ಪ್ರಕರಣಗಳಿಲ್ಲ ಎಂದು ಚುನಾವಣಾ ಆಯೋಗಕ್ಕೆ ಸುಳ್ಳು ಮಾಹಿತಿ ನೀಡಿದ್ರು. ಅವರ ಮೇಲೆ 14ಕ್ಕೂ ಹೆಚ್ಚು ಪ್ರಕರಣಗಳಿವೆ. ಜೂಜು ಅಡ್ಡೆ ನಡೆಸುತ್ತಿರುವುದು ಸೇರಿದಂತೆ ಅನೇಕ ಪ್ರಕರಣಗಳು ಕೋರ್ಟ್ನಲ್ಲಿ ಇವೆ. ಅಲ್ಲದೆ ಆದಾಯಕ್ಕೂ ಮೀರಿ ಹೆಚ್ಚಿನ ಆಸ್ತಿ ಗಳಿಕೆ ಮಾಡಿದ್ದಾರೆ. ಈ ಕುರಿತು ಸರ್ಕಾರ ಉನ್ನತ ಮಟ್ಟದ ತನಿಖೆ ನಡೆಸಬೇಕು ಎಂದು ಒತ್ತಾಯಿಸಿದರು.
ಅದ್ರ ವಿರುದ್ಧ ನಾವು ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದಿಂದ ಬಂದಂಥವರಾಗಿದ್ದರಿಂದ ನಾವು ಅಸಮಾಧಾನ ಹೊರಗೆ ಹಾಕಿ ಇದನ್ನು ಖಂಡನೆ ಮಾಡ್ತೀವಿ. ಈ ಫೋಟೋ ಏನಿದೆ, ಗುಲ್ಬರ್ಗಾದ ಅಶೋಕ್ ನಗರ್ ಪೊಲೀಸ್ ಸ್ಟೇಷನ್ನಲ್ಲಿ ಅವರು ಜೂಜಾಟದ ವೇಳೆಗೆ he has committed repetitive crime, repetitive ಆದಂಥ ಕ್ರಿಮಿನಲ್ ಆ್ಯಕ್ಟಿವಿಟೀಸಲ್ಲಿ ಭಾಗಿಯಾದ ಮೇಲೆ ಕಲಬುರಗಿ ಅಶೋಕ್ ನಗರ್ ಪೊಲೀಸ್ ಸ್ಟೇಷನ್ ಒಳಗೆ ಹೋಗಿ ಈ ಥರ ಎಲ್ಲ ಫೋಟೋ ತೆಗೆಸ್ಕೊಂಡು ಆಮೇಲೆ ಜಾಮೀನು ಮೇಲೆ ಬಿಡುಗಡೆ ಆಗ್ತಾರೆ ಅವರು ಮತ್ತಿಮೂಡವರು. ಸೊ ಇದು ಯಾವಾಗ ಅಂತಂದರೆ it is in 2006, 2007ರಲ್ಲಿ ಈ ಒಂದು ಆ್ಯಕ್ಟಿವಿಟಿ ಆಗುತ್ತೆ. ಅದಾದಮೇಲೆ ಇವರೇನು ಮುಂದೆ ಜಿಲ್ಲಾ ಪಂಚಾಯತು ಅದು ಇದು ಎಲ್ಲ ರಾಜಕೀಯವಾಗಿ ಬೆಳಿಲಕ್ಕೆ ಸ್ಟಾರ್ಟ್ ಆಗ್ತಾರೆ. ಅದೆಲ್ಲ ನಡುವಿಂದ ಒಂದು ಕಡೆ ಆದರೆ ನಾವು ಭಾಳಷ್ಟು ದೀರ್ಘವಾಗಿ ಹೋಗೋದಕ್ಕಿಂತ 2018 we have collected all informations. ನಾವು we are filing a complaint against Mattimud. ಎರಡು ಕ್ಲಾಸಲ್ಲಿ ಕಂಪ್ಲೇಂಟನ್ನು ಫೈಲ್ ಮಾಡ್ತಾ ಇದ್ದೀವಿ. ಒಂದು ಡಿಸ್ಪ್ರಪೋರ್ಷನೇಟ್ ಅಸೆಟ್ DA ಕೇಸಲ್ಲಿ, ಇನ್ನೊಂದು Public Money Laundering Act PMLAಲ್ಲಿ, Prohibition of Public Money Laundering Act. So ಇದು ಏನಾಗಿದೆ ಅಂತಂದರೆ 2018ರಲ್ಲಿ ಮತ್ತಿಮೂಡವರು ಏನು ಇನ್ಕಮ್ ಟ್ಯಾಕ್ಸ್ ತುಂಬ್ತಾರೆ, ಇನ್ಕಮ್ ಟ್ಯಾಕ್ಸ್ ಅಂತಂದರೆ that is all white. So 3ರಿಂದ 4 ಲಕ್ಷ ಇನ್ಕಮ್ ಟ್ಯಾಕ್ಸ್ ತುಂಬಿದಂಥ ಮತ್ತಿಮೂಡವರು 2023ರಲ್ಲಿ ಇನ್ಕಮ್ ಟ್ಯಾಕ್ಸ್ ಎಷ್ಟು ತುಂಬ್ತಾರೆ ಅಂದರೆ ₹65 lakh income tax ತುಂಬ್ತಾರೆ. ಟ್ಯಾಕ್ಸ್ ತುಂಬಿದ್ದು, ಇನ್ಕಮ್ ಬಿಟ್ಟು that is the tax which we are paying for the government.
ಸೊ 2018ರಿಂದ 2025ವರೆಗೆ 5 ವರ್ಷದ ಸ್ಪ್ಯಾನಲ್ಲಿ ನೀವು ಇಷ್ಟೊಂದು ಟ್ಯಾಕ್ಸ್ ತುಂಬ್ತೀರಿ. ನಾವು ಇನ್ನು ಡೀಟೇಲ್ಸ್ ನೋಡ್ಕೋತಾ ಹೋದಾಗ ಮತ್ತಿಮೂಡವ್ರ ಹತ್ರ, ಅವ್ರ ಪರಿವಾರದ ಹತ್ರ 40 ಎಕರೆ ಜಮೀನಿತ್ತು, 40 ಎಕರೆ ಜಮೀನಿತ್ತು. ಇನ್ನು 2023 they are having 200 acres of ಜಮೀನ್. 200 ಎಕರೆ ಜಮೀನಿದೆ. ಕೇವಲ ಜಯಶ್ರೀ ಮತ್ತಿಮೂಡವ್ರ ಹತ್ರನೇ 100 ಎಕರೆ ಜಮೀನಿದೆ. In this 5 years of period 100 ಎಕರೆ ಜಮೀನು. That is not, ನಾವೇನು ಹಂಗ ಹಿಂಗ ಮಾತಾಡ್ತಾ ಇಲ್ಲ, that is all in the ಅಫಿಡವಿಟಲ್ಲಿ ಎಲ್ಲ ಇದೆ. ಆ್ಯಂಡ್ ಈ ಕರೆಂಟ್ ಅಫಿಡವಿಟ್ ಕೂಡ ಏನು ಶಾಸಕರು they have to file their asset. ಪ್ರತಿ ವರ್ಷ ಅವರು ತಮ್ಮ ಆಸ್ತಿ ವಿವರ ಕೊಡಬೇಕಾಗತ್ತೆ. ಅದು ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಅದು ಕೂಡ ಈ ವರ್ಷ ಏನಿದೆ, 23 ಅಂತೂ ಮುಗೀತು, 24-25 ಫೈನಾನ್ಷಿಯಲ್ ಇಯರಲ್ಲಿ ಏನಿದೆ ಅದು ಕೂಡ ನಾವು ತರಿಸ್ಕೋತಾ ಇದ್ದೀವಿ. ಬಟ್ ನೀವು 200 ಎಕರ್ಸ್ ಜಮೀನು ಯಾವ ರೀತಿಯಾಗಿ ನಿಮ್ಮದು ಬತ್ತು? ನಾವು ಆ್ಯಕ್ಚುಲಿ 2023ನೇ ಚುನಾವಣೆಯಲ್ಲಿ ಅನೇಕ ವಿಷಯಗಳ ಬಗ್ಗೆ ನಾನು ಆಬ್ಜೆಕ್ಷನ್ ಮಾಡಿದ್ದೆ. I have objected. But ಇವರೇನು ಮಾಡಿದರು, ನಾನು ಅಬ್ಜೆಕ್ಷನ್ ಮಾಡ್ತೀನಿ ಅನ್ನುವಂಥ ವಿಚಾರ ಮೊದಲೇ ತಿಳ್ಕೊಂಡು he has filed nomination at the nth moment, ಅಂದರೆ ಲಾಸ್ಟಿಗೆ ನಾಮಿನೇಷನ್ ಫೈಲ್ ಮಾಡ್ತಾರೆ. ನನ್ನ ಅಬ್ಜೆಕ್ಷನ್ಗಳು ಏನಿದ್ದು ಅಂತಂದರೆ, he has said clearly that I don't have any cases on me. ಚುನಾವಣೆಯಲ್ಲಿ he has given false information to Election Commission. ಅದು ಎಲೆಕ್ಷನ್ ಅಬ್ಜೆಕ್ಷನ್ ಟೈಮಿಗೆ ನಾನು ರೇಸ್ ಮಾಡಿದ್ದೀನಿ. ಬಟ್ ನಾನು ಒಬ್ಬ ಕ್ಯಾಂಡಿಡೇಟ್ ಆಗಿದ್ದರಿಂದ ನನಗೆ ರಿಲೆವೆಂಟ್ ಆದಂಥ ಡಾಕ್ಯುಮೆಂಟ್ಸ್ಗಳು ಸಬ್ಮಿಟ್ ಮಾಡಂತಂದರು. ಆ ರಿಲೆವೆಂಟ್ ಆದಂಥ ಡಾಕ್ಯುಮೆಂಟ್ ನಾನು ಪ್ರಚಾರಕ್ಕೆ ಹೋಗಬೇಕು, ತೊಗೊಳ್ಳಬೇಕು, ಈ ಸಮಸ್ಯೆ. ಸೊ ರಿಲೆವೆಂಟ್ ಆದಂಥ ಡಾಕ್ಯುಮೆಂಟ್ ತೊಗೋರಿ, ನಾವು ಇದ್ರ ಬಗ್ಗೆ ಕ್ರಮ ತೊಗೋತೀವಂತ ಅವಾಗಂದರು. ನಾವು ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ತಾ ಮಾಡ್ತಾ we have made a file ನಾವು.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು,
ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.